ಬಿಹಾರದಲ್ಲಿ ಒಂದೊಂದೇ ಗ್ಯಾರಂಟಿಗಳ ಬಂಡವಾಳ ಅಲ್ಲಿ ಬಯಲಾಗ್ತಾ ಬರ್ತಾ ಇದೆ. ಅನೇಕ ಬ್ರಿಡ್ಜ್ಗಳು ಬಿಹಾರದಲ್ಲಿ ಬಿದ್ದು ಹೋಗ್ತಾ ಇವೆ. ಏನೊಂದು ಹದಿನೈದು ಇಪ್ಪತ್ತು ದಿನಗಳಲ್ಲಿ ಲೆಕ್ಕ ಹಾಕೊಂಡ್ಬಿಟ್ರು ಕೂಡ ಎಂಟು ಒಂಬತ್ತು ಬ್ರಿಡ್ಜ್ಗಳು ಬೀಳ್ತಾ ಇವೆ ಅಂತ ಹೇಳಿದ್ರೆ ಏನು ಅರ್ಥ ಇದಕ್ಕೆ ಅಂತ ಪ್ರಶ್ನೆ. ಕಾರಣ ಇಷ್ಟನೇ, ಈಗ ಇಲ್ಲಿ ಬಿಹಾರದಲ್ಲೂ ಕೂಡ ಬಿ ಜೆ ಪಿ ಮತ್ತು ನಿತೀಶ್ ನಡುವಿನ ಒಂದು ಮೈತ್ರಿಯೊಂದಿಗೆ ಒಂದು ಸರ್ಕಾರ ನಡೀತಾ ಇತ್ತಲ್ಲಿ. ಇವರ ಅವಧಿಯಲ್ಲಿಯೇ ಅನೇಕ ಬ್ರಿಡ್ಜ್ಗಳನ್ನು ಕಟ್ಟಿದ್ರು. ಆ ಬ್ರಿಡ್ಜ್ಗಳು ಬಿಡಿ, ಇವರೇನು ಸಿಮೆಂಟ್ ಹಾಕಿ ಕಟ್ಟಿದ್ರೋ ಇಲ್ಲ ಮರಳಿನ ಬ್ರಿಡ್ಜ್ಗಳು ಕಟ್ಟಿದ್ರೋ ಗೊತ್ತಿಲ್ಲ. ನಿಜವಾಗ್ಲೂ ಅದನ್ನು ಕೆಲವೆಲ್ಲ ಹುಡುಗರು ಹೋಗಿದ್ರು, ಆ ಬ್ರಿಡ್ಜ್ಗಳ ಬಳಿಯಲ್ಲಿ ಹೋಗಿದ್ರು. ಹೋಗಿ ಮುಟ್ಟಿದ್ರೆ ಮರಳು ಮರಳೆ ಪೂರ್ತಿ ಬ್ರಿಡ್ಜಿಂದ ಮರಳನ್ನು ಹಾಗೆ ತಗೋಬಹುದು, ಮತ್ತೆ ಇನ್ನೊಂದು ಬ್ರಿಡ್ಜ್ ಕಟ್ಟೋಕ್ಕೆ ಆ ಮರಳನ್ನು ಹಾಗೆ ಬಳಸ್ಕೊಳ್ಬಹುದಾಗಿತ್ತೇನೋ. ಅಷ್ಟರ ಮಟ್ಟಿಗೆ ಒಂದು ಕಳಪೆ ಕಾಮಗಾರಿಯಲ್ಲಿ ನಡೆದಿತ್ತು. ಒಂಬತ್ತು ಸೇತುವೆ ಕುಸ್ತಿರೋದು. ಒಂದು ಲಾಸ್ಟ್ ಹದಿನೈದು ಇಪ್ಪತ್ತು ದಿನಗಳ ಲೆಕ್ಕ ಹಾಕೊಂಡ್ರೆ ಸುಮಾರು ಕಡೆ ಇದು ಏನೋ ಬ್ರಿಡ್ಜ್ ಕಟ್ಟಿ ಒಂದು ಇಪ್ಪತ್ತು ವರ್ಷ ಆಯಿತು, ಇಪ್ಪತ್ತೈದು ಆಯಿತು, ಐವತ್ತು ವರ್ಷ ಆದಮೇಲೆ ಏನೋ ಆಯ್ತಪ್ಪ ಅಂದರೆ ಬೇರೆ ಕಟ್ಟಬೇಕಾರಣ ಬಿದ್ದೋಗಿವೆ ಅನೇಕ ಕಡೆಗಳಲ್ಲಿ. ಇನ್ನೂ ನಿರ್ಮಾಣ ಹಂತದ ಸೇತುವೆಗಳು ಬಿದ್ದೋಗಿದೆ ಅನೇಕ ಕಡೆಗಳಲ್ಲಿ. ಈ ದುರ್ ದುರ್ಘಟನೆ ನಡೆದಿದೆ. ಬ್ರಿಟಿಷರ ಕಾಲದ ಸೇತುವೆಗಳು ಗಟ್ಟಿಯಾಗಿದೆ ಅಲ್ಲಿ. ಬ್ರಿಟಿಷ್ ಸಣ್ಣ ಪುಟ್ಟ ರಿಪೇರಿ ಯಾವಾಗಾವಾಗ ಆಗ್ತಿರುತ್ತೆ. ಇದು ನೋಡಿ, ಈ ಸೇತುವೆಗಳು ನಿಮಗೆಲ್ಲಾದರೂ ಸಿಮೆಂಟ್ ಕಾಣುತ್ತಾ ಹೇಳಿ? ಅಷ್ಟು ಕಳಪೆ ಕಾಮಗಾರಿ ಇಲ್ಲಿ. ಸಿಮೆಂಟದು ಎಲ್ಲೋ ಶಾಸ್ತ್ರಕ್ಕೆ ಹಾಕಿರ್ಬೇಕಷ್ಟೆ, ಮೇಲ್ಗಡೆ ಮೇಕಪ್ಗೆ ಒಳಗಡೆ ಎಲ್ಲ ಮರಳು ಹಾಕಿ ಒಂದು ಬ್ರಿಡ್ಜ್ ನಿಲ್ಲಿಸ್ಬಿಟ್ಟು ಮೇಲ್ಗಡೆ ಸಿಮೆಂಟ್ ನಾನು ಮಾಡಿದ್ದೀನಿ ಅಂತ ಒಂದು ಪೇಂಟ್ ಗಿಂಟ್ ಹೊಡೆದಂಗೆ ಇರುತ್ತಲ್ಲ, ಆ ಥರದ್ದು ಮಾಡಿರಬೇಕು. ಸಿವಾನ್ ಜಿಲ್ಲೆಯಲ್ಲಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮೂರು ಸೇತುವೆ ಬಿದ್ದು ಹೋಗಿದೆ. ಅಲ್ಲಿ ಇಪ್ಪತ್ನಾಲ್ಕೇ ಗಂಟೆ ಮೂರು ಸೇತುವೆ ಬಿದ್ದಿರೋದು. ಸೇತುವೆ ಕುಸಿತದಿಂದ ಸಂಪರ್ಕ ಕಡಿತವಾಗಿದೆ, ಜನ ಜೀವನ ಅಸ್ತವ್ಯಸ್ತ ಆಗಿಬಿಟ್ಟಿದೆ ಇಲ್ಲಿ. ಸೇತುವೆ ಕುಸಿತದ ಹಿನ್ನೆಲೆಯಲ್ಲಿ ರಾಜಕಾರಣಿಗಳು, ಗುತ್ತಿಗೆದಾರರು, ಅಧಿಕಾರಿಗಳ ಅಕ್ರಮಗಳೇ ಕಾರಣ ಅಂಥೇಳಿ ಜನ ಆರೋಪವನ್ನು ಮಾಡ್ತಾ ಇದ್ದಾರೆ. ಎನ್ ಡಿ ಎ ಒಕ್ಕೂಟದ ನಿತೀಶ್ ಕುಮಾರ್ ಸರ್ಕಾರದ ವಿರುದ್ಧವಾಗಿಯೂ ಕೂಡ ನಿತೀಶ್ ಅಲ್ಲಿ ಕೇಂದ್ರದಲ್ಲೂ ಮೋದಿಯವರೊಂದಿಗೆ ಕೈ ಜೋಡಿಸಿದ್ದಾರೆ. ಆ ಸರ್ಕಾರ ಇವತ್ತು ರಚನೆ ಆಗೋದಕ್ಕೆ ನಿತೀಶ್ ಕೂಡ ಕಾರಣ. ಇನ್ನೊಂದು ಕಡೆ ಬಿಹಾರದಲ್ಲೂ ಅವ್ರ ಜೊತೆ ಕೈ ಜೋಡಿಸೇ ಸರ್ಕಾರ ಮಾಡಿರೋದು. ಸ್ವಲ್ಪ ದಿನ ಸರಿ ಬರಲಿಲ್ಲ ಅಂಥೇಳಿ ಇದೇ ಲಾಲು ಪ್ರಸಾದ್ ಯಾದವ್ ಪಾರ್ಟಿಯೊಂದಿಗೆ ಹೋಗಿದ್ದು ಆಯಿತು, ಅವರ ಮಗನ ಜೊತೆ ಸರ್ಕಾರ ಮಾಡಿದ್ದು ಆಯಿತು. ರಾತ್ರೋರಾತ್ರಿ ಇದ್ದಕ್ಕಿದ್ದಂತೆ ಅವರ ಮಗನಿಗೂ ಹೇಳದೆ ಈ ಕಡೆ ಬಂದು ಬಿ ಜೆ ಪಿ ಜೊತೆ ಸೇರಿದ್ದು ಆಯಿತು. ಪಲ್ಟು ರಾಮ್ ಅಂತಾರೆ ಇವ್ರಿಗೆ. ಈ ನಿತೀಶ್ ಕುಮಾರ್ಗೆ ಇನ್ನೊಂದು ಹೆಸರು ಪಲ್ಟು ರಾಮ್ ಅಂತ. ಯಾವತ್ತು ಯಾವ ಕಡೆ ಇರ್ತಾರೋ ಗೊತ್ತಿಲ್ಲ. ಈ ಥರ ಮಾಡಿಕೊಂಡೆ ಒಂದು ಮುಕ್ಕಾಲು ದಶಕ ಈ ವ್ಯಕ್ತಿ ಬಿಹಾರ ಆಳ್ಬಿಟ್ರು ಅಂತ. ಈ ಕಡೆ ಅಂದ್ರೆ ಈ ಕಡೆ, ಆ ಕಡೆ ಅಂದ್ರೆ ಆ ಕಡೆ, ಯಾರು ಅಧಿಕಾರ ಕೊಡ್ತಾರೆ ಆ ಕಡೆ, ಒಟ್ಟಲ್ಲಿ ಮುಖ್ಯಮಂತ್ರಿಯಾಗಿ ನಾನು ಇರಬೇಕು ಅನ್ನೋ ಒಂದು ಪಾಲಿಸಿ ಮೇಲೆ ಈ ವ್ಯಕ್ತಿ ಆಳ್ವಿಕೆಯನ್ನು ಮಾಡ್ತಿರೋದು. ಹಾಗಾಗಿ ಇದೇ ನಿತೀಶ್ ಕುಮಾರ್ನ ಟಾರ್ಗೆಟ್ ಮಾಡ್ಕೊಂಡು ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಜನ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ಸಂತೋಷ್ ಇದ್ದಾರೆ. ಸಂತೋಷ್, ಪಲ್ಟುರಾಮ್ ಕತೆ ಏನಾಗಿದೆ? ಸೇತುವೆಗಳಂತೂ ಪಲ್ಟಿ ಹೊಡಿತಾ ಇವೆ ಬಿಹಾರದಲ್ಲಿ. ಇವರೇನೋ ಮೈತ್ರಿ ಸರ್ಕಾರ ಅಂತ ಮಾಡಿಕೊಂಡು ಆ ಅಭಿವೃದ್ಧಿ ಈ ಅಭಿವೃದ್ಧಿ ಎಲ್ಲ ಮಾತನಾಡಿದ್ದೇ ಮಾತನಾಡಿದ್ದು. ಇವರಂದರೆ ನೋಡಿ, ಕಾಲ ಎಲ್ಲದಕ್ಕೂ ಕಾಲ ಅತಿ ದೊಡ್ಡ ನ್ಯಾಯಾಧೀಶ ಅಂತ.
ಕಾಲಕ್ಕಿಂತ ದೊಡ್ಡ ನ್ಯಾಯಾಧೀಶ ಯಾರೂ ಇಲ್ಲ ಅಂತ, ಟೈಮ್ಗಿಂತ ದೊಡ್ಡ ಜಡ್ಜ್ ಇನ್ನೊಬ್ರು ಇಲ್ಲ ಅಂತ ಮಾತನಾಡ್ತಾರಲ್ಲ, ಹಾಗೆ ಈ ಇಲ್ಲಿ ನೋಡಿ, ಇಲ್ಲಿ ಇವರೇ ಬಾಯಿ ಬಿಟ್ಟರೆ ಸೇತುವೆ ನಾನು ಕಟ್ಟಿದೆ, ರೋಡ್ ನಾನು ಮಾಡಿದೆ, ಏರ್ಪೋರ್ಟ್ ನಾನು ಮಾಡಿದೆ, ನನಗಿಂತ ಕಾಮಗಾರಿ ಮಾಡಿದ್ದಾರಾ, ಅಷ್ಟು ದಿನಕ್ಕೆ ಇಷ್ಟು ಕಿಲೋಮೀಟ್ರ್ ಕಟ್ತಾ ಇದ್ವಿ ನಾವು, ಹಿಂದೆ ಎಲ್ಲ ಅಷ್ಟು ಕಿಲೋಮೀಟ್ರ್ ಕಟ್ತಾ ಇದ್ರು ಅಂತ ಐವತ್ತು ವರ್ಷದ ಹಿಂದೆ ಒಂದು ಲೆಕ್ಕ ತೋರಿಸ್ಬಿಡೋದು, ಇಪ್ಪತ್ತೈದು ವರ್ಷದ ಹಿಂದೆ ಒಂದು ಲೆಕ್ಕ ಹೇಳ್ಬಿಡೋದು. ಅವತ್ತಿನ ಪರಿಸ್ಥಿತಿಗಳೇನೋ, ಅವತ್ತಿನ ಸಂದರ್ಭಗಳೇನೋ, ಅವತ್ತಿನ ಹಣಕಾಸೇನೋ, ಜನಗಳ ಮೇಲೆ ಎಷ್ಟು ತೆರಿಗೆ ಹಾಕಿದ್ರು. ನಾನ್ನೂರೈವತ್ತು ಪರ್ಸೆಂಟ್ಗಿಂತ ನಾನ್ನೂರೈವತ್ತು ಪರ್ಸೆಂಟ್ಗಿಂತ ಜಾಸ್ತಿ ತೆರಿಗೆಯನ್ನು ಇಡೀ ವಿಶ್ವದಲ್ಲೇ ಪೆಟ್ರೋಲ್ಗೆ ಡೀಸೆಲ್ಗೆ ಕಟ್ತಾ ಇದ್ದರೆ ಅದು ನಮ್ಮ ದೇಶ ಮಾತ್ರ. ಬಹುಶಃ ಚೆಕ್ ಮಾಡ್ಕೊಂಬಿಟ್ರೆ more than four fifty percent tax ಕಟ್ತಿರೋ ನಮ್ಮದೇ ದೇಶ ಅದು. ಸೊ ಇದೆಲ್ಲ ಇವರೇ ಟ್ರೇಡ್ ಮಾರ್ಕ್ಗಳು, ಇವ್ರದ್ದು ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್ಗಳ ಥರ. ಏನು ಹೇಳಿದ್ರು, ನಾನು ಬಂದಮೇಲೆ ಸೇತುವೆ ಕಟ್ಟಿದ್ದು, ನಾನು ಬಂದಮೇಲೆ ರೋಡ್ ಮಾಡಿದ್ದು, ಏರ್ಪೋರ್ಟ್ಗಳು ಇರಲೇ ಇಲ್ಲ ಅನ್ನೋ ಥರ ಮಾತಾಡ್ತಾರಲ್ಲ, ಇದು ಅವರವರೇ ಕಾಮಗಾರಿಗಳು. ಹತ್ತು ವರ್ಷಗಳಲ್ಲಿ ಮುಖವಾಡಗಳೇ ಕಳಚಿ ಬೀಳ್ತಾ ಇದೆಯಾ ಇಲ್ಲಿ ಅಂತ.
ರಮಾಕಾಂತ್, ಪ್ರಮುಖವಾಗಿ ಬಿಹಾರದಲ್ಲಿ ಯಾವ ರೀತಿಯಾಗಿ ನಿತೀಶ್ ಕುಮಾರ್ ಪಲ್ಟಿ ಹೊಡಿತಾ ಇದ್ರು, ಅದೇ ರೀತಿಯಾಗಿ ಬಿಹಾರದಲ್ಲಿನ ಅಭಿವೃದ್ಧಿ ಪಲ್ಟಿ ಹೊಡಿತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇನ್ನು ಅದೇ ರೀತಿಯಾಗಿ ನಾವು ನೋಡ್ತಾ ಹೋದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ತೇಜಸ್ವಿ ಯಾದವ್ ಒಂದು ಟ್ವೀಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಒಂದು ಬಹಳಷ್ಟು ಗಂಭೀರವಾದಂತಹ ಆರೋಪ ಮಾಡಿದ್ದಾರೆ. ಕಳೆದ ಹದಿನೈದು ದಿನಗಳಲ್ಲಿ ಒಟ್ಟು ಹನ್ನೆರಡು ಬ್ರಿಡ್ಜ್ ಬ್ರಿಡ್ಜ್ಗಳು ಕುಸಿತ ಆಗಿದೆ ಅನ್ನುವಂತಹ ಒಂದು ಗಂಭೀರ ಆರೋಪ ಮಾಡಿದ್ದಾರೆ. ನೋಡಿ, ಇವತ್ತು ಬೆಳಗಿನ ಜಾವದಲ್ಲಿ ಒಂದು ಬ್ರಿಡ್ಜ್ ಕುಸಿತ ಆಗಿದೆ. ನಿನ್ನೆ ಒಂದೇ ದಿನ ಮೂರು ಬ್ರಿಡ್ಜ್ಗಳು ಕುಸಿತ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಷಯ ಈಗ ಬಹಳಷ್ಟು ಟ್ರೆಂಡ್ ಆಗ್ತಾ ಇದೆ ಟ್ವಿಟರ್ನಲ್ಲಿ. ಎಲ್ಲೆಲ್ಲಿ ಬ್ರಿಡ್ಜ್ಗಳನ್ನು ಕಟ್ಟಿದಿರಿ, ಆ ಬ್ರಿಡ್ಜ್ಗಳ ಒಂದು ಲಿಸ್ಟ್ ಲೀಸ್ಟನ್ನು ನೀವೇನಾದರೂ ಕೊಟ್ಬಿಟ್ಟೆ ಕೊಟ್ಬಿಟ್ಟಿದ್ದೆ ಆದರೆ ಆ ರಸ್ತೆಗಳಲ್ಲಿ ನಾವು ಪ್ರಯಾಣವನ್ನೇ ಮಾಡೋದಿಲ್ಲ ಅಂತ ಬಿಹಾರದ ಜನರು ಈಗ ಸಾಮಾಜಿಕ ಜಾಲತಾಣದಲ್ಲಿ ಟ್ವೀಟ್ ಮಾಡಿ ಈಗ ಸರ್ಕಾರಕ್ಕೆ ಕೇಳುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿತೀಶ್ ಕುಮಾರ್ ಅವರನ್ನ ಕಿಚಾಯಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೀವು ಯಾವ ರೀತಿಯಾಗಿ ಪಲ್ಟಿ ಹೊಡಿತಾ ಇದ್ರಿ, ಅದೇ ರೀತಿಯಾಗಿ ಬಿಹಾರದ ಬ್ರಿಡ್ಜ್ಗಳು ಈಗ ಪಲ್ಟಿ ಹೊಡಿತಾ ಇದೆ. ಅಂದ್ರೆ ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರಗಳನ್ನು ನೀವು ಮಾಡಿದ್ದೀರಿ ಅನ್ನುವಂಥದ್ದಕ್ಕೆ ಇದು ನಿದರ್ಶನ ಅನ್ನುವಂತಹ ಆರೋಪವನ್ನ ಜನರು ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ತೇಜಸ್ವಿ ಯಾದವ್ ಅವರು ಮಾಡ್ತಾ ಇದ್ರೆ, ಮತ್ತೊಂದೆಡೆಯಲ್ಲಿ ಬಿಹಾರದ ಜನತೆ ಈ ಬ್ರಿಡ್ಜ್ಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಬೇಸತ್ತು ಹೋಗಿದ್ದಾರೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಒಂದು ನ್ಯಾಯಾಂಗ ತನಿಖೆ ಆಗಬೇಕು. ಯಾಕಂದ್ರೆ ಒಂದೆರಡಲ್ಲ, ಹನ್ನೆರಡು ಬ್ರಿಡ್ಜ್ಗಳು ಕೇವಲ ಹದಿನೈದು ದಿನಗಳ ಒಳಗೆ ಕುಸಿದು ಹೋಗುತ್ತೆ ಅಂದ್ರೆ ಇದು ಬಹಳಷ್ಟು ಗಂಭೀರವಾಗಿರುವಂತಹ ಒಂದು ವಿಷಯ. ಇದೇ ಕಾರಣಕ್ಕಾಗಿ ನಿವೃತ್ತ ನ್ಯಾಯಾಧೀಶರ ಒಂದು ನೇತೃತ್ವದಲ್ಲಿ ಒಂದು ಸಮಿತಿ ರಚನೆ ಆಗಬೇಕು. ಅದೇ ರೀತಿಯಾಗಿ ನಿರ್ಮಾಣ ಹಂತದಲ್ಲಿ ಇರುವಂತಹ ಬ್ರಿಡ್ಜ್ಗಳು ಕುಸಿದು ಹೋಗಿದ್ದಾವೆ. ನಾವು ನಿನ್ನೆ ಮೊನ್ನೆಯಿಂದ ನೋಡ್ತಾ ಇದ್ದೀವಿ, ಕೆಲವೇ ಕೆಲವು ಹಳೆಯ ಬ್ರಿಡ್ಜ್ಗಳು ಕುಸಿದು ಹೋಗಿದ್ದಿದ್ರೆ ಇನ್ನೂ ಕೆಲವು ನಿರ್ಮಾಣ ಹಂತದಲ್ಲಿ ಇರುವಂತಹ ಬ್ರಿಡ್ಜ್ಗಳು ಕುಸಿದಿರುವಂಥದ್ದು ಬಹಳಷ್ಟು ಆಶ್ಚರ್ಯಕರವಾದಂತಹ ಸಂಗತಿ. ಇದರ ಜೊತೆಗೆ ಕಳೆದ ವರ್ಷ ಒಂದು ಬ್ರಿಡ್ಜ್ ಅನ್ನ ದುರಸ್ತಿ ಮಾಡಲಾಗಿತ್ತು. ಕಳೆದ ವರ್ಷ ಒಂದು ಬ್ರಿಡ್ಜ್ ಕುಸಿತ ಆಗಿತ್ತು. ಆ ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡಲ ಮರು ನಿರ್ಮಾಣ ಮಾಡಲಾಗಿತ್ತು. ಆ ಬ್ರಿಡ್ಜ್ ಕೂಡ ಕುಸಿತ ಆಗಿರುವಂಥದ್ದು ಇಲ್ಲಿ ಬಹಳಷ್ಟು ಗಂಭೀರವಾದಂತಹ ಆರೋಪ. ಇನ್ನು ಪ್ರಮುಖವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ನ್ಯಾಯಾಂಗ ತನಿಖೆ ಆಗಬೇಕು ಅನ್ನುವಂಥದ್ದು ಬೇಡಿಕೆ ಒಂದ್ ಕಡೆ ಆದ್ರೆ, ಮತ್ತೊಂದೆಡೆಯಲ್ಲಿ ತೇಜಸ್ವಿ ಯಾದವ್ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಏನ್ ಮಾಡ್ತಾ ಇದ್ದಾರೆ?
ಓಕೆ
ಯಾಕಂದ್ರೆ ನಾವು ಬಹಳಷ್ಟು ರೋಡ್ಗಳನ್ನ ಕಟ್ಟಿದ್ವಿ, ಬ್ರಿಡ್ಜ್ಗಳ ನಿರ್ಮಾಣ ಆಗಿದೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಸಾಕಷ್ಟು ದಾವೆಗಳನ್ನ ಮಾಡ್ತಾ ಇದ್ರು. ಆದ್ರೆ ಈಗ ಪ್ರಧಾನಿ ನರೇಂದ್ರ ಮೋದಿ, ನಿತೀಶ್ ಕುಮಾರ್ ಇಬ್ಬರೂ ಕೂಡ ಮೌನವಾಗಿರೋದಕ್ಕೆ ಏನ್ ಕಾರಣ ಅಂತ ಟ್ವೀಟ್ ಮೂಲಕ ಅವರು ಪ್ರಶ್ನೆಯನ್ನ ಮಾಡಿರುವಂತದ್ದು ರಮಾಕಾಂತ್.
Thank you Santosh.